Welcome to Channakeshava Farm and Nursery. ಈ ದಿನ ನಮ್ಮ ತೋಟದಲ್ಲಿ ಬೆಳೆದಿರುವ ಹಣ್ಣಿನ ಗಿಡಗಳನ್ನು ತೋರಿಸ್ತೀವಿ.
ನಾವು ಬೆಳೆದಿರೋ ಅಂತ ಮಸಾಲ ಗಿಡವನ್ನು ತೋರಿಸ್ತೀವಿ. ನೀನ್ ಹೇಳು.
ಇದು ಜಬೋಟಿಕಬ.
ಇದು ಮರ ದ್ರಾಕ್ಷಿ.
ಇದು ಡ್ರ್ಯಾಗನ್ ಫ್ರೂಟ್ ಪ್ಲಾಂಟ್. ನಾವು ತೋಟದಲ್ಲಿ ಜೇನುಹುಳನ್ನು ಸಾಕಿದೀವಿ, ಒಂದ್ ಹದಿನೈದು ಬಾಕ್ಸ್. ಇದು ವಿಯೆಟ್ನಾಂ ಮೂಸುಂಬಿ. ಇದು ಒಂದ್ ನಿಂಬೆ ಹಣ್ಣಿನ ಗಿಡ, ಇದು ಬಳ್ಳಿಲ್ ಬಿಡುತ್ತೆ.
ಇದು ಪನ್ನೀರ್ಲೆ ಹಣ್ಣಿನ ಗಿಡ.
ಇದು ತಿನ್ನಕ್ಕೆ ತುಂಬಾ ಸ್ವೀಟ್ ಆಗಿರುತ್ತೆ. ಇದು ಪನ್ನರ್ಲೆ ಹಣ್ಣು, ಇದು ತಿನ್ನಕ್ಕೆ ತುಂಬಾ ಸ್ವೀಟ್ ಆಗಿರುತ್ತೆ.
ಇದು ಬನಾನಾ ಮ್ಯಾಂಗೋ, ಬನಾನಾ ತರ ಉದ್ದಕ್ಕಿರುತ್ತೆ.
ಇದು ಮೂಸುಂಬೆ ಹಣ್ಣಿನ ಗಿಡ. ಇದು ವೆನಿಗೇಟೆಡ್ ಬನಾನಾ ಗಿಡ. ಇದು ಡೆಕೋಪೋನ್ ಆರೆಂಜ್ ಗಿಡ. ಇದು ಸಾವಿರ ಕದಳಿ ಬಾಳೆ ಗಿಡ.
ಇದು ಅಲಹಾಬಾದ್ ಸಫೇದ ಸೀಬೆ ಗಿಡ.
ಇದು ಸೋಂಪು ಗಿಡ, ಮೌತ್ ವಾಶ್ ಅಂತಾನೂ ಕರೀತಾರೆ. ಈ ಎಲೆ ತಿಂದ್ರೆ ತುಂಬಾ ಸ್ವೀಟ್ ಆಗಿರುತ್ತೆ.
ಇದು ಸುವರ್ಣ ಗೆಡ್ಡೆ ಗಿಡ.
ಇದು ವೆರಿಗೇಟೆಡ್ ಮೂಸುಂಬಿ. ಇದು ಬಾಸುಮತಿ ಎಲೆ ಗಿಡ, ಪಲಾವ್ ರೈಸ್ ಬಾತ್ಗೆಲ್ಲ ಉಪಯೋಗಿಸ್ಬೋದು ಇದನ್ನ. ಇದು ಅಬಿಯು ಹಣ್ಣಿನ ಗಿಡ. ಇದು ಗ್ರೇಪ್ ಸೀಬೆ ಹಣ್ಣಿನ ಗಿಡ, ಇದು ಗೊಂಚಲು ಗೊಂಚಲು ಕಾಯಿ ಬಿಡುತ್ತೆ. ಇದು ಕ್ಯಾಂಡಲ್ ಫ್ರೂಟ್ ಹಣ್ಣಿನ ಗಿಡ. ಇದು ಕಲಾಪತಿ ಸಪೋಟೋ ಗಿಡ. ಕಲಾಪತಿ ವೆರೈಟಿ ತುಂಬಾ ಸ್ವೀಟ್ ಆಗಿರುತ್ತೆ. ಇದು ಗವರ್ನರ್ಸ್ ಪ್ಲಮ್ ಹಣ್ಣಿನ ಗಿಡ.
ಇದು ಬಿಂಬುಳಿ ಚಿತ್ರಾನ್ನಕ್ಕೆ.
ಇದು ಬಿಂಬುಲಿ ಹಣ್ಣಿನ ಗಿಡ, ಚಿತ್ರಾನ್ನಕ್ಕೆ ಉಪ್ಪಿನಕಾಯಿಗೆ ಎಲ್ಲ ಯೂಸ್ ಮಾಡ್ಬೋದು.
ಇದು ಲೀಚಿ ಹಣ್ಣಿನ ಗಿಡ. ಇದು ಮ್ಯಾಂಗೋಸ್ಟಿನ್ ಹಣ್ಣಿನ ಗಿಡ.
ಇದು ಲಾಂಗ್ ಮಲ್ಬೆರಿ ಹಣ್ಣಿನ ಗಿಡ.
ಇದು ಆಶ್ ಬಟರ್ ಫ್ರೂಟ್ ಗಿಡ. ಇದು ಸೀತಾಫಲ್ ಹಣ್ಣಿನ ಗಿಡ. ಇದು ಪಿಂಕ್ ವಾಟರ್ ಆಪಲ್ ಹಣ್ಣಿನ ಗಿಡ. ಇದು ಬೆಲ್ ವಾಟರ್ ಆಪಲ್ ಹಣ್ಣಿನ ಗಿಡ. ಇದು ಮಟಾಓ ಹಣ್ಣಿನ ಗಿಡ. ಇದು ಮಲ್ಲಿಕಾ ಮಾವಿನ ಗಿಡ. ಇದು ಚಕೋತ ಹಣ್ಣಿನ ಗಿಡ. ಇದು ರೆಡ್ ವಾಟರ್ ಆಪಲ್ ಹಣ್ಣಿನ ಗಿಡ. ಇದು ನೋ ಇದು ನೋನಿ ಹಣ್ಣಿನ ಗಿಡ.
ಇದು ಮಾಮ ಜಮುನರ್ಲೆ.
ಇದು ಆಲ್ ಸ್ಪೈಸಸ್ ಗಿಡ. ಆ ಟೀಗೆ ಆ, ಮತ್ತೆ ಪಲಾವ್ ಮಾಡ್ಬೇಕಾರೆಲ್ಲ ಉಪಯೋಗಿಸ್ಬೋದು. ಇದು ನೀಲಂ ಮಾವಿನ ಹಣ್ಣಿನ ಗಿಡ. ಇದು ಕೋಕಂ ಹಣ್ಣಿನ ಗಿಡ. ಇದು ಬೇನಿಷ ಮಾವಿನ ಹಣ್ಣಿನ ಗಿಡ. ಇದು ಫ್ಯಾಷನ್ ಫ್ರೂಟ್ ಹಣ್ಣಿನ ಗಿಡ. ಇದು ಎಗ್ ಫ್ರೂಟ್ ಹಣ್ಣಿನ ಗಿಡ.
ಇದು ರಸಬಾಳೆ ಹಣ್ಣಿನ ಗಿಡ.
ಇದು ಅಚ್ಚಚ್ ಆರು ಹಣ್ಣಿನ ಗಿಡ. ಇದು ಅರಿಶಿಣ ಗಿಡ. ಇದು ಗ್ರೀನ್ ವಾಟರ್ ಆಪಲ್ ಹಣ್ಣಿನ ಗಿಡ. ಇದು ಪೆಪ್ಪರ್ ಕಾಳು ಮೆಣಸಿನ ಗಿಡ. ಇದು ಲಕ್ಷ್ಮಣ ಫಲ ಗಿಡ. ಇದು ಪುಟ್ಬಾಳೆ ಹಣ್ಣಿನ ಗಿಡ. ಇದು ಜಾಯ್ಕಾಯಿ ಗಿಡ.
ಇದು ಸ್ನೇಕ್ ಫ್ರೂಟ್ ಹಣ್ಣಿನ ಗಿಡ.
ಇದು ರಾಂಬುಟಾನ್ ಹಣ್ಣಿನ ಗಿಡ. ತಿನ್ನೋಕೆ ತುಂಬಾ ಸ್ವೀಟ್ ಇರುತ್ತೆ. ಇದು ಚಂದ್ರಗಿರಿ ಕಾಫಿ ಗಿಡ. ಇದು ತೇಜ್ ಪತ್ತ ಎಲೆ ಗಿಡ. ಇದು ಪಲಾವ್ಗೆ, ಬಿರಿಯಾನಿ, ನಾನ್ ವೆಜ್ ಎಲ್ಲದಕ್ಕೂ ಉಪಯೋಗಿಸ್ತಾರೆ. ಇದು ವೆನಿಲಾ ಗಿಡ. ಚಾಕ್ಲೇಟ್, ಐಸ್ ಕ್ರೀಮ್ಗೆಲ್ಲ ಇದ್ರ ಕಾಯಿನ ಬಳಸ್ತಾರೆ. ಇದು ಸ್ವೀಟ್ ಅಸ್ರೋಲಾ ಚೆರಿ.
ಇದು ಅಮಟೆ ಗಿಡ, ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ. ಇದು ಚಪ್ ಇದು ಚಕ್ರಮುನಿ ಸೊಪ್ಪಿನ ಗಿಡ.
ಇದು ತೈವಾನ್ ಸೀಬೆ ಹಣ್ಣಿನ ಗಿಡ. ಇದು ರೆಡ್ ಗೋಡಂಬಿ ಹಣ್ಣಿನ ಗಿಡ.
ಇದು ಸ್ಟಾರ್ ಫ್ರೂಟ್ ಹಣ್ಣಿನ ಗಿಡ, ತುಂಬಾ ಸ್ವೀಟ್ ಆಗಿರುತ್ತೆ ತಿನ್ನೋಕೆ. ಇದು ಕೋಕೋ ಹಣ್ಣಿನ ಗಿಡ, ಇದ್ರ ಬೀಜದಲ್ಲಿ ಚಾಕ್ಲೇಟ್ ಮಾಡ್ತಾರೆ. ಇದು ಪೀನಟ್ ಬಟರ್ ಹಣ್ಣಿನ ಗಿಡ, ಈ ಹಣ್ಣು ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಬ್ಲಾಕ್ ಬೆರಿ ಜಾಮ್ ಹಣ್ಣಿನ ಗಿಡ. ಇದು ಹಿಂಗಿನ ಗಿಡ.
ಇದು ಸಿದ್ದು ಹಲಸಿನ ಹಣ್ಣಿನ ಗಿಡ.
ಇದು ಎಳ್ಳಿಕಾಯಿ ಗಿಡ. ಇದು ಬಟರ್ ಫ್ರೂಟ್ ಹಣ್ಣಿನ ಗಿಡ. ಇದು ಯಾಲಕ್ಕಿ. ಈ ತರ ಬಳ್ಳಿಲಿ ಬಂದ್ಬಿಟ್ಟು ಹೂ ಬಿಟ್ಬಿಟ್ಟು ಕಾಯಿ ಬಿಡ್ತವೆ. ಇದು ಮೂಸಂಬಿ ಹಣ್ಣಿನ ಗಿಡ, ಬಾರಿ ಒಂದ್ ಮಾಲ್ಟಾ.
ಇದು ಕಾಫಿ ಗಿಡ.
ಇದು ಬ್ಲಾಕ್ ಬೆರಿ ಹಣ್ಣಿನ ಗಿಡ. ಇದು ತೈವಾನ್ ಪಿಂಕ್ ಸೀಬೆ ಹಣ್ಣಿನ ಗಿಡ. ಇದು ವೆರಿಗೇಟೆಡ್ ಸಪೋಟೊ ಹಣ್ಣಿನ ಗಿಡ. ಇದು ಬ್ಲಾಕ್ ಸಪೋಟೆ ಗಿಡ.
ಇದು ಕಟ್ನಟ್ ಡ್ರೈ ಫ್ರೂಟ್ ಹಣ್ಣಿನ ಗಿಡ. ಇದು ಕೋಕೋ ಪ್ಲಮ್ ಹಣ್ಣಿನ ಗಿಡ. ಇದು ವೆರಿಗೇಟೆಡ್ ಸೀಬೆ ಹಣ್ಣಿನ ಗಿಡ. ಇದು ಟ್ರಾಪಿಕಲ್ ಆಪ್ರಿಕಟ್ ಹಣ್ಣಿನ ಗಿಡ. ಇದು ಕಪ್ಪು ಬಾ ಕಬ್ಬಿನ ಗಿಡ. ಇದು ಮರ ಅಂಜೂರ ಹಣ್ಣಿನ ಗಿಡ. ಇದು ಲೆಮನ್ ಗ್ರಾಸ್ ಗಿಡ. ಆ, ಇದನ್ನ ಟೀಗೆಲ್ಲ ಉಪಯೋಗಿಸ್ಬೋದು. ಇದು ಚಕ್ಕೆ ಚಕ್ಕೆ ಆ, ಮತ್ತೆ ಮೊಗ್ಗು ಹೂವ ಆ, ಎಲ್ಲ ಉಪಯೋಗಿಸ್ಬೋದು. ಇದು ಲಕೋಟ ಹಣ್ಣಿನ ಗಿಡ. ಇದು ಎಲ್ಲೋ ಸ್ಟ್ರಾಬೆರಿ ಹಣ್ಣಿನ ಗಿಡ. ಇದು ಮೇಮೆ ಸಪೋಟೆ ಹಣ್ಣಿನ ಗಿಡ. ಇದು Malabar chestnut dry fruit plant. ಇದು ಹನುಮಾನ್ ಫಲ ಹಣ್ಣಿನ ಗಿಡ. ಇದು ಲವಂಗ ಗಿಡ. ಇದು ಕಪ್ಪು ಸೀಬೆ ಹಣ್ಣಿನ ಗಿಡ. ಇದು ಕಲರ್ಫುಲ್ ಬೀಟ್ರೂಟ್ ತರ ಇರುತ್ತೆ. ಇದು ಪಾಲ್ಸ ಹಣ್ಣಿನ ಗಿಡ. ಇದು ದುರಿಯನ್ ಹಣ್ಣಿನ ಗಿಡ. ರೆಡ್ ಸ್ಟ್ರಾಬೆರಿ ಸೀಬೆ ಗಿಡ. ರೆಡ್ ಸೀಡ್ಲೆಸ್ ವಾಟರ್ ಆಪಲ್ ಗಿಡ. ಇದು ಬನಾನಾ ಸಪೋಟ ಹಣ್ಣಿನ ಗಿಡ. ಇದು ದ್ರಾಕ್ಷಿ ಹಣ್ಣಿನ ಬಳ್ಳಿ ಗಿಡ. ಇದು ಶಾಂಟೋಲ್ ಹಣ್ಣಿನ ಗಿಡ.
ಇದು ರೊಲಿನಿಯಾ ಹಣ್ಣಿನ ಗಿಡ. ಇದು ಸೆಡರ್ ಬೈ ಚೆರಿ. ಇದು ಕೆಪೆಲ್ ಹಣ್ಣಿನ ಗಿಡ. ಇದು ಕಪ್ಪು ಪುಟ್ಬಾಳೆ ಹಣ್ಣಿನ ಗಿಡ. ಇದು ಸಾಂಬಾರ್ಗೆ ಉಪಯೋಗಿಸೋ ಅಂತ ಬಾಳೆಹಣ್ಣಿನ ಗಿಡ. ಇದು ಕೆಜಿ ಗೂವಾ, ಒಂದ್ ಹಣ್ಣು ಒಂದ್ ಕೆಜಿ ವರೆಗೂ ತೂಕ ಬರುತ್ತೆ. ಇದು ಪಿಂಕ್ ಮಲಿಯನ್ ಆಪಲ್ ಗಿಡ. ಇದು ಬರೋಬಾ ಹಣ್ಣಿನ ಗಿಡ. ಇದು ಬೇಕರಿ ಚೆರಿ ಗಿಡ. ಇದಕ್ಕೆ ಕರಂಡ ಚೆರಿ ಅಂತಾನೂ ಕರೀತಾರೆ. ಇದು ವೈಟ್ ಸಪೋಟೆ ಹಣ್ಣಿನ ಗಿಡ. ಇದು ರೆಡ್ ಸೀತಾಫಲ ಹಣ್ಣಿನ ಗಿಡ. ಇದು ಹಣ್ಣಾದಾಗ ಕೆಂಪುಗಿರುತ್ತೆ. ಇದು ಮಿಂಟ್ ಗಿಡ. ಆ, ತಿಂದ್ರೆ ಶುಂಠಿ ಪೆಪ್ಪರ್ಮೆಂಟ್ ತರ ತುಂಬಾ ಚೆನ್ನಾಗಿರುತ್ತೆ. ಇದು ಗ್ರೀನ್ ವಾಟರ್ ಆಪಲ್. ಇದು ರೆಡ್ ವಾಟರ್ ಆಪಲ್. ಇದು ರಾಮಫಲ ಹಣ್ಣಿನ ಗಿಡ. ಇದು ಮಿಲ್ಕ್ ಫ್ರೂಟ್ ಹಣ್ಣಿನ ಗಿಡ. ನೀವು ನಮ್ಮ ತೋಟವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನೀವೇನಾದರೂ ನಮ್ಮ ಹಣ್ಣಿನ ತೋಟವನ್ನು ನೋಡ್ಬೇಕಂದ್ರೆ Channakeshava Farm and Nursery, Masnapura, Bellavi hobli, Tumakuru taluk, Tumakuru district. Contact number double nine seven two zero double seven three five seven.